ಎಂ ಎಸ್ ರವೀಂದ್ರ ಅಂತ ಈ ಕನ್ನಡ ಫಿಲಂ ಚೇಂಬರ್ನ ಅಧ್ಯಕ್ಷರು. ಇವರು ನಮ್ಮ executive committee E C member Anjanappa ಅಂತ, ಅವರು ನಮ್ಮ ಚೇಂಬರ್ನ ಸೆಕ್ರೆಟರಿಗಳು ಮತ್ತು ನಮ್ಮ ಸದಸ್ಯರುಗಳು ಇಲ್ಲಿ ಕೂತಿದ್ದಾರೆ. ಸೊ ನಾವು ಕನ್ನಡ ಫಿಲಂ ಚೇಂಬರ್, ಎಲ್ಲರಿಗೂ ಶುಭೋದಯ, ಗುಡ್ ಮಾರ್ನಿಂಗ್. ಕನ್ನಡ ಫಿಲಂ ಚೇಂಬರ್ನ ಉದ್ದೇಶ ಏನು ಅಂದರೆ, ಮೇಯ್ನ್ ಮುಖ್ಯವಾಗಿ ಸರ್, ಮೇಯ್ನ್ ಚೇಂಬರ್ ಅಂತ ಏನಿದೆ ಅಲ್ಲಿ ಎಲ್ಲರಿಗೂ ಮೆಂಬರ್ಶಿಪ್ ಇಲ್ಲ. ಅಲ್ಲಿ ಮೂರು ವಿಂಗಿಗೆ ಮಾತ್ರ ಇರೋದು, ಎಕ್ಸಿಬಿಟರ್, ಡಿಸ್ಟ್ರಿಬ್ಯೂಟರ್, ಪ್ರೊಡ್ಯೂಸರ್. ಸೊ ಎಲ್ಲರಿಗೂ ಮೆಂಬರ್ಶಿಪ್ ಕೊಟ್ಟಿಲ್ಲ ಅವರು. ಚಿತ್ರರಂಗದಲ್ಲಿ ಎಂಬತ್ತು ವರ್ಷದಿಂದ ಕಲಾವಿದರಿಗೆ, ಸಿನಿಮಾ ರಂಗದವರಿಗೆ ಫಿಲಂ ಚೇಂಬರ್ ಅನ್ಯಾಯ ಮಾಡ್ಕೊಂಡು ಮೋಸ ಮಾಡ್ಕೊಂಡೇ ಬಂದಿದ್ದಾರೆ. ಏನು ಅಂದ್ರೆ ಮೆಂಬರ್ಶಿಪ್ ಕೊಡದೇ ಇರೋದು. ನಾನ್ ಕೇಳೋದೊಂದೇ, ಫಿಲಂ ತೆಗಿಯೋಕ್ಕೆ ಕ್ಯಾಮ್ರಾಮನ್ ಬೇಡವಾ, ಡೈರೆಕ್ಟರ್ ಬೇಡವಾ, ಪ್ರೊಡಕ್ಷನ್ ಅವ್ರು ಬೇಡವಾ, ಲೈಟಿಂಗ್ಸ್ ಅವ್ರು ಬೇಡವಾ? ನೀವು ಯಾಕೆ ಅವ್ರಿಗೆಲ್ಲ ಮೆಂಬರ್ಶಿಪ್ ಕೊಟ್ಟಿಲ್ಲ? ಬರೀ ಪ್ರೊಡ್ಯೂಸರ್, ಎಕ್ಸಿಬಿಟರ್, ಡಿಸ್ಟ್ರಿಬ್ಯೂಟರ್ ಮೂರೇ ಜನ ಸಾಕ ನಿಮಗೆ ಫಿಲಂ ಚೇಂಬರ್ ಅಲ್ಲಿ? ಒಂದು ಮಾತೃ ಸಂಸ್ಥೆ ಅಂದ್ರೆ ಏನು? ಒಂದು ಫಿಲಂ ಚೇಂಬರ್ ಅಂದ್ರೆ ಸಿನಿಮಾಗೆ ಸಂಬಂಧಪಟ್ಟ ಕೆಲಸ ಮಾಡೋ ಪ್ರತಿ ಎಲ್ಲಾ ಡಿಪಾರ್ಟ್ಮೆಂಟ್ ಅವ್ರಿಗೂ ನೀವು ಮೆಂಬರ್ಶಿಪ್ ಕೊಡಬೇಕು. ಈಗಿನ ಸಂಸ್ಕೃತಿ ಏನಾಗಿದೆ ಅಂದ್ರೆ ನಮ್ಮ ಫಿಲಂ ಚೇಂಬರ್ ಅವ್ರದ್ದು ಬರೀ ಶೋಕಿ ಮಾಡೋ ಫಿಲಂ ಚೇಂಬರ್ ಸಂಸ್ಕೃತಿ ಆಗ್ಬಿಟ್ಟಿದೆ. ಗೋವಾಗೆ ಹೋಗ್ತಾರೆ, ಐವತ್ತೈದು ಜನ ಕರ್ಕೊಂಡು ಹೊಡೆದಾಡ್ಕೊಂಡ್ ಬರ್ತಾರೆ, ಪಾರ್ಟಿಗಳು ಮಾಡ್ತಾರೆ, ಇಪ್ಪತ್ತೈದು ಲಕ್ಷ ಖರ್ಚು ಮಾಡ್ತಾರೆ. ಸೊ ಅದೇ ಇಪ್ಪತ್ತೈದು ಲಕ್ಷ ಎಷ್ಟು ಜನ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ದುಡ್ದಿದ್ದಾರೆ, ಎಷ್ಟು ಜನ ನಿರ್ದೇಶಕರಿದ್ದಾರೆ, ನಿರ್ಮಾಪಕರುಗಳಿದ್ದಾರೆ, ಅವ್ರಿಗೆಲ್ಲ ಸಹಾಯ ಮಾಡ್ಬೋದಲ್ಲ. ಒಂದು ಮೆಡಿಸಿನ್ ಕೊಡೋದಿರ್ಬೋದು, ಒಂದು ಫುಡ್ ಕಿಟ್ ಕೊಡ್ಬೋದು. ಇವತ್ತಿನ ದಿನಗಳಲ್ಲಿ ದುಡ್ಡಿಗೆ ಎಷ್ಟು ಕಷ್ಟ ಇದೆ ಅಂದ್ರೆ ಸಿನಿಮಾದವ್ರಿಗೆ ಅಷ್ಟು ಕಷ್ಟದಲ್ಲಿರೋ ಟೈ ಟೈಮಲ್ಲೂ ಕೂಡ ನಮ್ಮ ಫಿಲಂ ಚೇಂಬರ್ ಅಧ್ಯಕ್ಷರು ಗೋವಾಗೆ ಹೋಗಿ ಶೋಕಿ ಮಾಡ್ಕೊ ಬರ್ತಾರೆ ಅಂದ್ರೆ ಅವ್ರಿಗೆ ಫಿಲಂ ಚೇಂಬರ್ ಮೇಲೆ ಯಾವ ರೇಂಜ್ ಕಾಳಜಿ ಇದೆ ಅಂತ ನೀಟಾಗಿ ಗೊತ್ತಾಗ್ತಾ ಇದೆ. ಸೊ ನಾವು ಇದನ್ನೆಲ್ಲ ಮನಸ್ಸಲ್ಲಿ ಇಟ್ಕೊಂಡು, ಆಮೇಲೆ ರೇಣುಕಾ ಸ್ವಾಮಿ ಅಂತ ಒಂದೇನೋ ಮೊನ್ನೆ ರೀಸೆಂಟ್ ಆಗಿ ನೋಡಿದ್ರಲ್ಲ, ಐದು ಲಕ್ಷ ಕೊಟ್ಟಿದ್ದಾರೆ. ಯಾಕೆ ಕೊಟ್ರು? ಅತ್ತೆ ದುಡ್ಡನ್ನ ಅಳಿಯ ದಾನ ಮಾಡ್ದಂಗೆ ಇವರು ಐದು ಲಕ್ಷ ರೂಪಾಯಿ ಯಾಕೆ ಕೊಟ್ರು ಅಂತ ನಾನು ಕೇಳ್ತಾ ಇದ್ದೀನಿ. ಫಿಲಂ ಚೇಂಬರ್ ಅವರು ಸಂಬಂಧನೇ ಇಲ್ಲ, ಫಿಲಂ ಚೇಂಬರ್ಗೆ ಸಂಬಂಧನೇ ಇಲ್ಲ ರೇಣುಕಾ ಸ್ವಾಮಿಗೆ. ಐದು ಲಕ್ಷ ರೂಪಾಯಿ ಯಾಕೆ ಕೊಟ್ರು ಇವರು?
ಅಲ್ಲ, ಯಾಕೆ ಅಂದರೆ ಆರೋಪಿ.